Taste Daily. Taste the Daily.
ದರ ನಿಗದಿಗಾಗಿ ಸರ್ಕಾರಕ್ಕೆ ಕಬ್ಬು ಬೆಳೆಗಾರರ ಡೆಡ್ ಲೈನ್. ಕಬ್ಬು ಬೆಳೆಗಾರರ ಸಮಸ್ಯೆಯನ್ನ ಪರಿಹರಿಸುತ್ತಾ ಸರ್ಕಾರ. ಇಂದಿನ ಸಂಪುಟ ಸಭೆಯಲ್ಲಿ ನಿರ್ಧಾರ ಹೊರಬೀಳುತ್ತಾ ಅನ್ನೋ ಪ್ರಶ್ನೆ. ಸಂಪುಟ ಸಭೆಯಲ್ಲಿ ವಿಷಯ ಪ್ರಸ್ತಾಪಿಸಲಿರುವಂತಹ ಸಕ್ಕರೆ ಸಚಿವರು. ಹೀಗಾಗಿ ಸಂಪುಟ ಸಭೆಯಲ್ಲಿ ಈ ಬಗ್ಗೆ ಗಂಭೀರ ಚರ್ಚೆ. ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ನಿಗದಿಗೆ ಬೆಳೆಗಾರರ ಆಗ್ರಹ. ದರ ನಿಗದಿ ಅಧಿಕಾರ ಇರುವುದು ಕೇಂದ್ರ ಸರ್ಕಾರಕ್ಕೆ ಮಾತ್ರ. ಹಾಗಾಗಿ ಕೇವಲ ಬೆಲೆ ಹೆಚ್ಚಳದ ಬಗ್ಗೆ ರಾಜ್ಯ ಸರ್ಕಾರ ನಿರ್ಧಾರ. ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಗೆ ಚರ್ಚಿಸಿ ಬಗೆಹರಿಸಬಹುದು. ಈ ನಿಟ್ಟಿನಲ್ಲಿ ಗಮನ ಹರಿಸಿರುವಂತಹ ಸಿಎಂ ಸಿದ್ದರಾಮಯ್ಯ. ಸಂಪುಟದ ಹೊರಗೂ ಮಾಲೀಕರು ರೈತರ ಸಭೆಗೆ ಮುಂದಾಗಿರುವಂತಹ ಸಿಎಂ. ಸೊ ಸರ್ಕಾರಕ್ಕೆ ಇದೊಂದು ರೀತಿಯಾದಂತ ಟಾಸ್ಕ್ ಆಗ್ಬಿಟ್ಟಿದೆ. ಯಾಕಂದ್ರೆ ರೈತರು ಕಂಪ್ಲೀಟ್ ಆಗಿ ಸರ್ಕಾರದ ಮೇಲೇನೆ ಒತ್ತಡ ಹೇರ್ತಾ ಇದ್ದಾರೆ. ನೀವಾದ್ರೂ ಕೊಡಿ, ಅವ್ರ ಕೈಲಾದ್ರೂ ಕೊಡ್ಸಿ, ಏನಾದ್ರೂ ಮಾಡಿ, ನಾವೇನ್ ಕೇಳ್ತಿದೀವಿ ಅದ್ ನಮಗ್ ಬೇಕು ಅಂತ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಸಿಎಂ ಸಿದ್ದರಾಮಯ್ಯನವರು ಈ ಬಗ್ಗೆ ಸ್ವಲ್ಪ ಸೀರಿಯಸ್ ಆಗಿದ್ದಾರಂತೆ, ಸಚಿವರುಗಳಿಗೆಲ್ಲ ಹೇಳಿದಾರಂತೆ ಮತ್ತು ಹೊರಗಡೆನೂ ಕೂಡ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಅಂದ್ರೆ ಕಾರ್ಖಾನೆಯ ಮಾಲೀಕರು, ರೈತರು ಇವರೆಲ್ಲರ ಜೊತೆಗೂ ಕೂಡ ಮಾತಾಡಿ ರೈತರಿಗೆ ಅನುಕೂಲ ಆಗುವಂತ ನಿಟ್ಟಿನಲ್ಲಿ ಪ್ರಯತ್ನ ಪಡುವಂತ ನಿಟ್ಟಿನಲ್ಲಿ ಚಿಂತನೆಗಳನ್ನು ನಡೆಸಲಾಗಿದೆ. ಇವತ್ತು ಸಭೆ ಇದೆಯಲ್ಲ, ಸಂಪುಟ ಸಭೆ, ಇಲ್ಲಿ ಏನ್ ನಿರ್ಧಾರ ಕೈಗೊಳ್ತಾರೆ, ಅದಾದ ನಂತರ ಯಾವ ನಿರ್ಧಾರವನ್ನ ಪ್ರಕಟಿಸ್ತಾರೆ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗತ್ತೆ. ಸೊ ಈ ಸಭೆಯಲ್ಲಿ ವಿಚಾರವನ್ನ ಪ್ರಸ್ತಾಪಿಸಲಿದ್ದಾರಂತೆ. ಬಹುತೇಕವಾಗಿ ಕಾರ್ಖಾನೆಯ ಮಾಲೀಕರುಗಳೆಲ್ಲ ಪೊಲಿಟಿಷಿಯನ್ಸ್ಗಳೇ, ರಾಜಕಾರಣಿಗಳೇ, ಕಾಂಗ್ರೆಸ್ನಲ್ಲಿರೋರು ಕೂಡ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ಬಂದು ಮಾತುಕತೆ ಮಾಡೋದು, ಬಗೆಹರಿಸೋದು, ಆಶ್ವಾಸನೆ ಕೊಡೋದು, ಭರವಸೆ ಕೊಡೋದು ಇದೊಂದು ಸ್ವಲ್ಪ ಹಿಂದೆಟ್ಟು ಹಾಕ್ತಾ ಇದ್ರು. ಆದ್ರೆ ಯಾವಾಗ ಈ ಹೋರಾಟ ಜನಾಂದೋಲನ ರೀತಿಯಲ್ಲಿ ತಿರ್ಗಕ್ ಶುರು ಆಯ್ತೋ, ಮತ್ತಷ್ಟು ಎಚ್ಚರಿಕೆಯನ್ನ ಕೊಡಿದ್ರು, ಉಗ್ರ ಸ್ವರೂಪ ಅಂತ ಹೇಳೋದಕ್ಕೆ ಶುರು ಮಾಡಿದ್ರು, ಅಲ್ಲಿಂದ ಸರ್ಕಾರವು ಕೂಡ ಈ ಬಗ್ಗೆ ಸೀರಿಯಸ್ ಆಗಿ ಚಿಂತನೆಯನ್ನ ನಡೆಸ್ತಾ ಇದೆ. ಸೊ ಹಾಗಾಗಿ ಮಾಲೀಕರು ರೈತರ ಸಭೆಗೆ ಇದೀಗ ಸಿಎಂ ಮುಂದಾಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ದರ ನಿಗದಿಗಾಗಿ ಸರ್ಕಾರಕ್ಕೆ ಕಬ್ಬು ಬೆಳೆಗಾರರು ಏನ್ ಡೆಡ್ಲೈನ್ ಕೊಟ್ಟಿದ್ದಾರೆ ಇವತ್ತು ರಾತ್ರಿ ಎಂಟು ಗಂಟೆ ಒಳಗೆ ಅಂತ, ಅಷ್ಟರ ಒಳಗೆ ಒಂದು ತೀರ್ಮಾನವನ್ನ ಪ್ರಕಟ ಮಾಡಬಹುದಾದ ಸಾಧ್ಯತೆ ಇದೆ. ಆ ನಿರೀಕ್ಷೆಯನ್ನ ಇಟ್ಕೊಳ್ಳಲಾಗಿದೆ. ಗೊತ್ತಿಲ್ಲ ಯಾವ ರೀತಿಯಾದಂತ ಆದೇಶ ಅಥವಾ ಸಂದೇಶ ಹೊರಗೆ ಬರುತ್ತೆ ಸರ್ಕಾರದ ಕಡೆಗಿಂದ ಅಂತ. ಸೊ ರೈತರಂತೂ ಪಟ್ಟಿಡ್ದು ಕೂತಿರೋದು, ನಾವು ಮೂರು ಸಾವಿರದ ನಾನೂರಕ್ಕೆ ಓಕೆ, ಅದಕ್ಕಿಂತ ಕಮ್ಮಿ ಅಂತ ಹೇಳಿದ್ರೆ ಖಂಡಿತ ನಾವು ಒಪ್ಕೊಳ್ಳೋದಿಲ್ಲ, ನಮ್ಮ ಹೋರಾಟ ಅಥವಾ ಪ್ರತಿಭಟನೆ ಏನಿದೆ ಇದನ್ನ ಮತ್ತಷ್ಟು ತೀವ್ರಗೊಳಿಸ್ತೀವಿ ಅನ್ನೋದನ್ನು ಹೇಳ್ತಾ ಇದ್ದಾರೆ.
ಅಂದ್ರೆ ಒಬ್ಬರೇ ಬರ್ತಾವಂದ್ರಿ ನೋಟಿಸ್ ತಗೊಂಡ್ ಐವತ್ತೈವತ್ತು ಹೆಸರು ಬರ್ಕೊಂಬ ಎಟ್ ಮಂದಿ.
ಏ ಈಗ ಆ ಡಾಕ್ಟರ್ ಸಾಹೇಬ್ರನ್ ಬಿಟ್ಟು ಉಳ್ದವ್ರೆಲ್ಲ ಕೆಳಗಿಲ್ರಿ, ಯಾಕಂದ್ರೆ ಅವ್ರು ಮುಗಿಲ್ ಪಾಪ ಬಂದಾರ, ಅವ್ರು ಬಂದು
ಏ ನೀವು ಮುಂದೆ ಯಾಕೆ ಬರ್ತೀರಿ? ಹಸಿರು ಸೇನೆಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜೈ ಜವಾನ್, ಜೈ ಜವಾನ್.
ತಗೊಂಬಂದ್ರಿ. ಇವತ್ ಮಂದಿ ದೋಸ್ತ ನಾಳೆ ಹೋಗಾಕಾಗೈತಿ ಹೇಳಾಕ.